ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕ ಬಿಜೆಪಿಗೆ ಸಂಬಂಧಪಟ್ಟಂತೆ ಒಂದು ಅತ್ಯಂತ ಮಹತ್ವದ ಬೆಳವಣಿಗೆ ಗಮನ ಸೆಳೀತಿದೆ. ಈಗ ರಾಜ್ಯಾಧ್ಯಕ್ಷ ಕುರ್ಚಿಗೆ ಸಂಬಂಧಪಟ್ಟಂತೆ ನರೇಂದ್ರ ಮೋದಿಯವರು ರಾಜ್ಯದಲ್ಲಿ ಇರುವ ಹೊತ್ತಲ್ಲಿ ಬಿಗ್ ಮೆಸೇಜ್ ಈಗ ರವಾನೆಯಾಗಿರೋದು ಏನ್ ಹಾಗಾದ್ರೆ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಕರ್ನಾಟಕದಲ್ಲಿರುವಂತಹ ಪ್ರಧಾನಿ ಮೋದಿಯವರು ವಿಜಯೇಂದ್ರ ಮತ್ತು ಆರ್ ಅಶೋಕ್ಗೆ ಬಹಳ ದೊಡ್ಡ ಸಂದೇಶವನ್ನು ರವಾನಿಸಿರುವುದು. ಅಂದರೆ ಕರ್ನಾಟಕ ಬಿಜೆಪಿ ನಾಯಕತ್ವಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಮೆಸೇಜ್ ರವಾನೆಯಾಗಿದೆ. ಹಳದಿ ಮೆಟ್ರೋಗೆ ಹಸಿರು ನಿಶಾನೆ ತೋರಿದ್ದಾರಲ್ಲ ನರೇಂದ್ರ ಮೋದಿ ಅವರು, ಖುದ್ದು ಈ ಯೋಜನೆ ಬಗ್ಗೆ DK Shivakumar ಅವರು ಮಾಹಿತಿ ಕೊಟ್ಟರು, ಸಿದ್ದರಾಮಯ್ಯನವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಯ್ತು, ಕೇಂದ್ರ ಸಚಿವರುಗಳು ಭಾಗಿಯಾಗಬೇಕಾಯ್ತು. ಯಾಕಂದರೆ ಸಹಜವಾಗಿ ಮಂತ್ರಿಗಳು ಬರ್ತಾರೆ, ಇಲ್ಲ ಬೆಂಗಳೂರು ವ್ಯಾಪ್ತಿಯ MPಗಳಿಗೆ ಆಹ್ವಾನ ಇರುತ್ತಲ್ವಾ. ನರೇಂದ್ರ ಮೋದಿ ಅವ್ರ ಜೊತೆ ಸ್ಟೇಜ್ ಶೇರ್ ಮಾಡೋರು ಯಾರ್ಯಾರು ಅಂತ ಬಂದಾಗ ಬೆಂಗಳೂರು ನಗರ ಅಭಿವೃದ್ಧಿ ಸಚಿವರಾದ DCM DK Shivakumar ಅವರು ಸಹಜವಾಗಿ ಅಲ್ಲಿರ್ಬೇಕಾಯ್ತು, CM ಎಲ್ಲರೂ ಹೋಗ್ತಾರೆ. ಆದರೆ ಈ ಕಾರ್ಯಕ್ರಮದಲ್ಲಿ ಅಚ್ಚರಿ ಎನ್ನುವಂತೆ ಗಮನ ಸೆಳೆದಿದ್ಯಾರು? BY Vijayendra. ಇವರು ಬೆಂಗಳೂರಿನ MLA ಅಲ್ಲ, ಬೆಂಗಳೂರಿನ MP ಅಲ್ಲ, ಅಥವಾ BJP ಸರ್ಕಾರ ಇದ್ದು ಅವರೇನೋ ಪ್ರಮುಖ ಹುದ್ದೆಯಲ್ಲಿಲ್ಲ, ಇವರು ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ಇದು ಗೌರ್ಮೆಂಟ್ ಕಾರ್ಯಕ್ರಮ ಆಗಿದೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ಅಲ್ಲಿರ್ತಾರೆ. ಯಾಕಂದರೆ ಎರಡು ಸರ್ಕಾರಗಳ ಸಹಭಾಗಿತ್ವದಲ್ಲಿ ಆಗಿರುತ್ತೆ. ಸರ್ಕಾರದ ಭಾಗವಾಗಿರದ ಪಕ್ಷದ ನಾಯಕ ಒಬ್ಬರು MLA, ಪಕ್ಷದ ಅಧ್ಯಕ್ಷ ನರೇಂದ್ರ ಮೋದಿ ಅವ್ರ ಜೊತೆ ಸ್ಟೇಜ್ ಶೇರ್ ಮಾಡಿರೋದು ಇವತ್ತು ಬಹಳ ಕುತೂಹಲಕಾರಿಯಾಗಿದೆ. ನೋಡಿ, ಯಾರ್ಯಾರು ವೇದಿಕೆಯನ್ನು ಶೇರ್ ಮಾಡಿದ್ದಾರೆ ಅಂತ ಲಿಸ್ಟ್ ನೋಡಿಬಿಟ್ರೆ ಥಾವರ್ಚಂದ್ರ ಗೆಹ್ಲೋಟ್ ಅವರು ಗವರ್ನರ್ ಇರ್ತಾರೆ, ಮತ್ತು ಶ್ರೀ ಮನೋಹರ್ ಲಾಲ್ ಯೂನಿಯನ್ ಮಿನಿಸ್ಟರು, ಅಶ್ವಿನಿ ವೈಷ್ಣವ್, ಶೋಭಾ ಕರಂದ್ಲಾಜೆ ಅವರು, ತೇಜಸ್ವಿ ಸೂರ್ಯ ಅವರು, ಇವರೆಲ್ಲ ಒಬ್ಬರು ಕೇಂದ್ರ ಸಚಿವರಿದ್ದಾರೆ, ಇಲ್ಲ ಬೆಂಗಳೂರು ವ್ಯಾಪ್ತಿಯ MP ಇದ್ದಾರೆ. ಸಿದ್ದರಾಮಯ್ಯನವರು, ಕುಮಾರಸ್ವಾಮಿ ಅವರು, ಸೋಮಣ್ಣವರು, DK Shivakumar ಅವರು ಮತ್ತು ಲಾಸ್ಟಲ್ಲಿ 10ನೇ ಹೆಸರು ಶ್ರೀ ವಿಜಯೇಂದ್ರ ಯಡಿಯೂರಪ್ಪ. ಎಲ್ಲ ಹೆಸರುಗಳ ಪೈಕಿ ಗಮನ ಸೆಳೆದದ್ದು ವಿಜಯೇಂದ್ರ ಅವರನ್ನ ಕೇಂದ್ರ ಸರ್ಕಾರ ಅಥವಾ ಒಂದು ಸರ್ಕಾರದ ಕಾರ್ಯಕ್ರಮದಲ್ಲಿ ಮೋದಿಯವ್ರ ಜೊತೆ ಸ್ಟೇಜ್ ಶೇರ್ ಮಾಡೋ ರೀತಿಯಲ್ಲಿ ಕರೆಸಿಕೊಂಡಿದ್ರ ಹಿಂದೆ ಮಹತ್ವದ ಸಂದೇಶ ಇದೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಯಾಕಂದ್ರೆ ಯಾವುದೇ ಅವಶ್ಯಕತೆ ಇರಲಿಲ್ಲ ವಿಜಯೇಂದ್ರ ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಕರೀಲೇಬೇಕು ಅಂತ. ಮತ್ತು ಆರ್ ಅಶೋಕ್ ಅವ್ರನ್ನು ಕೂಡ ಎಲೆಕ್ಟ್ರಾನಿಕ್ ಸಿಟಿ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಕೂರಿಸ್ಕೊಳ್ತಾರೆ ಮೋದಿಯವರು. ಈಗ ಮೆಜೆಸ್ಟಿಕ್ ಬಳಿಯಲ್ಲಿ ವಿಜಯೇಂದ್ರ ಅವ್ರಿಗೂ ಅವಕಾಶ, ಆರ್ ಅಶೋಕ್ ಅವ್ರಿಗೂ ಒಂದ್ ಕಡೆ ಅವಕಾಶ. ಈ ಅವಕಾಶವನ್ನು ಮಾಡಿಕೊಡೋ ಮೂಲಕ ಪ್ರತಿಪಕ್ಷ ನಾಯಕ ಮತ್ತು ಪಕ್ಷದ ಅಧ್ಯಕ್ಷರಿಗೆ ಅವಕಾಶವನ್ನು ಮಾಡಿಕೊಡೋ ಮೂಲಕ ಹೈಕಮಾಂಡ್ ಬಹಳ ಸೂಕ್ಷ್ಮವಾಗಿ ಮತ್ತು ಅನಿವಾರ್ಯ ಅನ್ನೋ ರೀತಿಯಲ್ಲಿ ಸಂದೇಶವನ್ನ ಕೊಡ್ತಾ ಇದೆ ಅಂತ ಅನಿಸ್ತಿದೆ. ಈಗ ಇಷ್ಟು ದಿನ ಆದರೂ ಅಧ್ಯಕ್ಷ ಆಯ್ಕೆ ಆಗಿಲ್ಲ, ಪಕ್ಷದ ನಾಯಕತ್ವ ಯಾರದ್ದು, ಹೊಣೆ ಯಾರದ್ದು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡ್ತಿಲ್ಲ ಬಿಜೆಪಿ ಹೈಕಮಾಂಡ್ ಅನ್ನೋದೇ ಅಲ್ವಾ ಅಪಸ್ವರ ಎದ್ದಿರೋದು. ಪದೇ ಪದೇ ಡೆಲ್ಲಿಗೆ ಹೋಗ್ತಾರೆ ಬರ್ತಾರೆ, ಏನೂ ಕ್ಲಿಯರ್ ಆಗ್ತಿಲ್ಲ. ಕೇಳಿ ಬರ್ತಿರೋ ಪ್ರಕಾರ ಇತ್ತೀಚೆಗೆ ಈ ಒಂದು ವಾರದಲ್ಲೂ ಕೂಡ ಕೇಳಿಬಂತು, ವಿಜಯೇಂದ್ರ ಅವರು ಉಳಿಯೋದು ಸಾಧ್ಯವೇ ಇಲ್ಲ, ಯಾಕಂದ್ರೆ ಅವ್ರನ್ನ ಉಳಿಸೋದಾಗಿದ್ರೆ ಯಾವತ್ತೋ ಘೋಷಣೆ ಮಾಡಿಬಿಡ್ತಿದ್ರು, ಕೇಂದ್ರ ಸಚಿವರಾಗಿರೋರೇ ಒಬ್ರು ಅಧ್ಯಕ್ಷ ಆಗ್ತಾರೆ ಅನ್ನುವಂತಹ ಸುದ್ದಿ ಜೋರಾಗಿ ಹರಿದಾಡ್ತಿದೆ. ಜೋಶಿ ಅವ್ರ ಮನೇಲಿ ಮೀಟಿಂಗ್ ಆಗ್ತಿದೆ, ಅಶ್ವಥ್ ನಾರಾಯಣ್ ಅವ್ರ ಮನೇಲಿ ಸಂಧಾನ ಆಯಿತು, ಸೋಮಣ್ಣವ್ರು ಬೇರೆ ಉತ್ತರ ಕರ್ನಾಟಕದಲ್ಲಿ ಅವ್ರನ್ನ ಇವ್ರನ್ನ ವಿಶ್ವಾಸಕ್ಕೆ ತಗೊಂಡು ತಾನು ಓಡಾಡ್ತೀನಿ ಅಂತಿದ್ದಾರೆ. ಈ ರೀತಿ ಒಬ್ಬೊಬ್ಬರಿಗೂ ಟಾಸ್ಕ್ ಕೊಡ್ತಿದ್ಯಾ ಹೈಕಮಾಂಡ್ ಅನ್ನೋ ರೀತಿಯಲ್ಲಿ ಗಮನ ಸೆಳೀತಿದೆ. ಬಿಟ್ರೆ ವಿಜಯೇಂದ್ರ ಅವ್ರ ಕಥೆ ಏನು ಅನ್ನೋದ್ರ ಬಗ್ಗೆ ಬಹಳ ಬೇರೆ ಬೇರೆ ರೀತಿಯಲ್ಲಿ ಚರ್ಚೆಗಳು ನಡೀತಿರೋ ಹೊತ್ತಲ್ಲಿ ಮೋದಿಯವರು ಆಗಮಿಸಿರೋ ಸರ್ಕಾರಿ ಕಾರ್ಯಕ್ರಮದಲ್ಲಿ ಈಗ ವಿಜಯೇಂದ್ರ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿರೋದೇ ಅತ್ಯಂತ ಕುತೂಹಲಕಾರಿ ನಡೆ ಹೈಕಮಾಂಡ್ ತೋರಿಸಿರೋದು. ಸೊ ವಿಜಯೇಂದ್ರ ವಿರೋಧಿಗಳಿಗೆ, ಯಡಿಯೂರಪ್ಪ ವಿರೋಧಿಗಳಿಗೆ ಇದು ಒಂದು ರೀತಿಯಲ್ಲಿ ಆಘಾತವೇ ಸರಿ. ಯಾಕಂದ್ರೆ ಅವರನ್ನ ಕರೆಯುವ ಆ ಕಾರ್ಯಕ್ರಮದಲ್ಲಿ ಮೋದಿ ಅವ್ರ ಜೊತೆ ಸ್ಟೇಜ್ ಶೇರ್ ಮಾಡಿಸುವಂತ ಯಾವುದೇ ಸಣ್ಣ ಅನಿವಾರ್ಯತೆಯೂ ಇರಲಿಲ್ಲ. ಒಂದು ಸಂದೇಶ ಕೊಡಲೇಬೇಕು ಅನ್ನೋ ಕಾರಣಕ್ಕೆ ಕೊಟ್ಟಿದ್ದಾರೆ ಅನ್ನೋದಿಲ್ಲಿ ಕ್ಲಿಯರ್ ಆಗಿ ಎದ್ದು ಕಾಣ್ತಿರೋ ವಿಷಯ. ಸೊ ಆರ್ ಅಶೋಕ್ ಅವ್ರಿಗೂ ಕೂಡ ಅವಕಾಶ ಮಾಡಿಕೊಟ್ಟಿರೋದು ಎಲ್ಲದರ ಹಿಂದೆ ವೆರಿ ಕ್ಲಿಯರ್ ಮೆಸೇಜ್ ಕಾಣಿಸ್ತಾ ಇದೆ. ಪಕ್ಷದ ನಾಯಕತ್ವದಲ್ಲಿ ಬದಲಾವಣೆಯನ್ನ ಹೈಕಮಾಂಡ್ ಮಾಡೋದಕ್ಕೆ ಬಯಸ್ತಿಲ್ಲ. ಏನೇನು ತಪ್ಪು ಸಂದೇಶ ರವಾನೆ ಆಗಿದೆಯೋ ಅದನ್ನೆಲ್ಲ ಸರಿ ಮಾಡೋದಕ್ಕೆ ಹೈಕಮಾಂಡ್ ನೋಡ್ತಿದೆಯಾ? ಹಾಗಾದ್ರೆ ಮುಂದೆ ಯಾವತ್ತೇನು ಬೇಕಾದರೂ ತೀರ್ಮಾನ ತಗೊಳ್ಬೋದು. ಪಕ್ಷದಲ್ಲಿ ಯಾವಾಗ ಬದಲಾವಣೆ ಮಾಡಬೇಕು ಅಂತ ಅಂದುಕೊಳ್ತಾರೋ ಅದು ಎಷ್ಟು ಒಂದು ನಿಮಿಷದ ಕೆಲಸ ಹೈಕಮಾಂಡ್ಗೆ. ಆದರೆ ಸದ್ಯಕ್ಕಂತೂ ಬದಲಾವಣೆ ಇಲ್ಲವೇ ಇಲ್ಲ ಅನ್ನೋ ಸಂದೇಶವನ್ನ ಹೈಕಮಾಂಡ್ ಈ ಮೂಲಕವೇ, ಸ್ವತಃ ನರೇಂದ್ರ ಮೋದಿ ಅವರ ಮೂಲಕವೇ ಸಾರಿದಂತೆ ಕಾಣಿಸ್ತಾ ಇದೆ. ಸೊ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಕಗ್ಗಂಟಾಗಿದೆ RSS ಮತ್ತು ಬಿಜೆಪಿ ಹೈಕಮಾಂಡ್ ನಡುವೆ. ಸೊ ಫೈನಲ್ ಆಗ್ತಿಲ್ಲ. ಅಲ್ಲಿ ಉಪರಾಷ್ಟ್ರಪತಿಯ ಆಯ್ಕೆ ಆಗಬೇಕಾಗಿದೆ. ಆ ಎಲೆಕ್ಷನ್ನು ಈಗ ಆಗಸ್ಟ್ ಕೊನೆಯಲ್ಲಿ ನಡೆಯುತ್ತೆ ಅಂತ ಹೇಳ್ತಾ ಇದ್ದು, ಅದಾದ ಬಳಿಕ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಆಗತ್ತೆ ಬಹುತೇಕ ಅಂತ ಹೇಳ್ತಾ ಇದ್ದು, ಅದೇ ಹೊತ್ತಲ್ಲಿ ಕರ್ನಾಟಕ ಬಿಜೆಪಿಯಲ್ಲೂ ಒಂದು ಅನೌನ್ಸ್ಮೆಂಟ್ ಆಗಬಹುದು ಅನ್ನೋದು ನಿರೀಕ್ಷೆ. ಬಟ್ ಯಾವುದೂ ಕೂಡ ಮುಂದಕ್ಕೆ ಹೋಗ್ತಿಲ್ಲ. ಈಗ ವಿಜಯೇಂದ್ರ ಅವರು ರೆಡ್ಡಿ ರಾಮುಲು ಅವ್ರನ್ನ ಕೈ ಕೈ ಕುಲುಕಿಸೋ ರೀತಿಯಲ್ಲಿ ಮಾಡೋ ಪ್ರಯತ್ನ, ಅವ್ರದ್ದೇ ಆದ ರೀತಿಯಲ್ಲಿ ತಾನು ಸಂಘಟನೆ ಮಾಡಿ ತೋರಿಸಬಲ್ಲೆ ಅನ್ನೋ ಪ್ರಯತ್ನ, ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡುವಂಥದ್ದೆಲ್ಲ ಸಾಗ್ತಾ ಇದೆ. ಅಂಥ ಪ್ರಯತ್ನಗಳು ಸಾಗ್ತಿವೆ. ಆದರೆ ಕ್ಲಾರಿಟಿ ಹೈಕಮಾಂಡ್ ಕಡೆಯಿಂದ ಸಿಗಬೇಕು ಅನ್ನೋ ಕೂಗು ಕಾರ್ಯಕರ್ತರ ಮಟ್ಟದಲ್ಲೂ ಎದ್ದಿದೆ. ಎಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ ಆಯ್ಕೆಯಾಗಿದೆ, ಕೆಲವೇ ಕೆಲವು ರಾಜ್ಯಗಳು ಉಳ್ಕೊಂಡಿರೋದ್ರಲ್ಲಿ ಕರ್ನಾಟಕ ಕೂಡ ಒಂದು. ಯಾಕೆ ಕರ್ನಾಟಕದ ಕಡೆ ಗಮನ ಹರಿಸ್ತಿಲ್ಲ ಹೈಕಮಾಂಡ್ ಅನ್ನೋದು ಎಲ್ಲರ ಪ್ರಶ್ನೆ. ಯಾಕಂದ್ರೆ ಇದು ಹೀಗೆ ಬಿಟ್ಟುಕೊಂಡು ಹೋದರೆ ಪಕ್ಷ ಅತಂತ್ರ ಪರಿಸ್ಥಿತಿಯಲ್ಲಿ, ಅರಾಜಕತೆಯಲ್ಲಿ ಹಳಿ ತಪ್ಪು ಹೋಗುತ್ತೆ. ಲೋಕಲ್ ಬಾಡಿ ಎಲೆಕ್ಷನ್ಗಳು ಬರ್ತಿದ್ದಾವೆ, ಅದಾದ್ಮೇಲೆ ನಾವು ಮುಂದಿನ ಚುನಾವಣೆಗೆ ತಯಾರಿ ಮಾಡ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಈಗ ವಿಜಯೇಂದ್ರ ಅವ್ರ ವಿರುದ್ಧ ಕೇಂದ್ರ ಸಚಿವರುಗಳದ್ದೆಲ್ಲರದ್ದು ಅಸಮಾಧಾನ. ಕುಮಾರಸ್ವಾಮಿ ಅವರು ಕೂಡ ವಿಜಯೇಂದ್ರ ಅವ್ರ ಬಗ್ಗೆ ಒಲವು ಹೊಂದಿಲ್ಲ ಮೈತ್ರಿ ವಿಚಾರದಲ್ಲೂ ಅನ್ನೋ ರೀತಿಯಲ್ಲೂ ಒಂದು ಅಪಸ್ವರ ಎದ್ದಿದೆ. ಸೋಮಣ್ಣವರು ಇದೆಲ್ಲ ಕ್ರೈಟೀರಿಯಾದಲ್ಲಿ ನಾನು ಪಾಸ್ ಆಗ್ತೀನಿ ಅನ್ನೋ ರೀತಿಯಲ್ಲಿ ಅವರು ಡಿಮ್ಯಾಂಡ್ ಇಟ್ಟಿದ್ದಾರೆ. ಇಷ್ಟೆಲ್ಲ ಪ್ರಯತ್ನಗಳ ನಡುವೆಯೂ ಕೂಡ ನರೇಂದ್ರ ಮೋದಿ ಅವರು ಈ ಹೊತ್ತಲ್ಲಿ ಕರ್ನಾಟಕದಲ್ಲಿ ಇಂಥದ್ದೊಂದು ಸಂದೇಶ ಕೊಟ್ಟಿರೋದು ಮಾತ್ರ ಗಮನ ಸೆಳೀತಿರೋ ವಿಚಾರ. ನೋಡಬೇಕು, ಕಾದು ನೋಡಬೇಕು. ಮುಂದಿನ ದಿನಗಳಲ್ಲಿ ವಿಜಯೇಂದ್ರ ಅವ್ರಿಗೆ ಹೈಕಮಾಂಡ್ ಗುಡ್ ನ್ಯೂಸ್ ಕೊಡೋದು ಫಿಕ್ಸ್. ಹಾಗಾದ್ರೆ ಕರ್ನಾಟಕ ಬಿಜೆಪಿಯಲ್ಲಿ ಬಲ್ಲವರು ಹೇಳೋದೇನಪ್ಪ ಅಂತ ಕೇಳಿದ್ರೆ, ಅಲ್ಲಿ ಒಳಗಡೆ ಅವರು ಮಾತಾಡೋದು, ಏನ್ ಚೇಂಜಸ್ ಮಾಡಿದ್ರು ವಿಜಯೇಂದ್ರ ಅಲ್ಲ ಇನ್ನೊಬ್ರು ಬಂದ್ರು ಲಿಂಗಾಯತರು ಒಕ್ಕಲಿಗರು ಬಿಟ್ಟು ಹೊಸ ಪ್ರಯೋಗ ಅಂದ್ರೆ ಹಿಂದುಳಿದ ಅಥವಾ ಸಣ್ಣ ಜಾತಿಗಳಿಗೆ ಕೊಟ್ಟು ಬಿಡ್ತಾರೆ ಈಗಿನ ಪರಿಸ್ಥಿತಿಯಲ್ಲಿ ಅನ್ನೋದು ಸುಳ್ಳು. ಆ ಸಮುದಾಯದಲ್ಲಿಯೇ ಆಯ್ಕೆ ಆಗತ್ತೆ, ಡೌಟೇ ಇಲ್ಲ ಅನ್ನೋ ಥರನೇ ಇಂಟರ್ನಲಿ ಮಾತಿರೋದು. ಹಾಗಿರುವಾಗ ಈಗ ಲಿಂಗಾಯತ ಸಮುದಾಯ ಡಿಸ್ಟರ್ಬ್ ಮಾಡಿ ಇನ್ನೊಬ್ಬರನ್ನ ತಂದು ಕೂರಿಸ್ಬೇಕು, ಏಕಾಏಕಿ ಯತ್ನಾಳ್ ಅವ್ರನ್ನ ತಂದು ಕೂರಿಸೋ ಥರ ಪರಿಸ್ಥಿತಿ ಇಲ್ಲ. ಸೋಮಣ್ಣನವ್ರನ್ನ ತಂದು ಕೂರಿಸ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ ಅನಿಸಲ್ಲ. ಸೋಮಣ್ಣವ್ರ ಪ್ರಯತ್ನದಲ್ಲಂತೂ ಇದ್ದಾರೆ, ಮುಂದಿನ ದಿನಗಳಲ್ಲಿ ಆ ಪ್ರಯತ್ನ ಇನ್ನೂ ಜೋರಾಗಬಹುದು, ಹೇಳೋಕ್ಕಾಗಲ್ಲ. ಸೋಮಣ್ಣವ್ರು ತುಂಬ ಟ್ರೈ ಮಾಡ್ತಿದ್ದಾರೆ ಅನ್ನೋದು ಸುದ್ದಿ. ಸೊ ಲಿಂಗಾಯತ ಸಮುದಾಯಕ್ಕೆ ಕೊಡೋದಾದರೆ ಅಟ್ಲೀಸ್ಟ್ ವಿಜಯೇಂದ್ರ ಅವರು ಈಗ ಸದ್ಯಕ್ಕೆ ಆ ಜಾಗದಲ್ಲಿ ಇದ್ದಾರೆ, ಲೋಕಸಭೆಯಲ್ಲಿ ಒಂದು ಹಂತಕ್ಕೆ ಯಶಸ್ವಿಯಾಗಿದೆ ಮೈತ್ರಿ, ನೋಡೋಣ ಇನ್ನೊಂದು ಚಾನ್ಸು ಅಂತ ಯೋಚಿಸ್ತಿರಬಹುದೇನೋ. ಮೈತ್ರಿ ಅಂತೂ ಬೇಕೇ ಬೇಕು ಅನ್ನೋ ತೀರ್ಮಾನವನ್ನು ಹೈಕಮಾಂಡ್ ಮಾಡಿದೆ, ಅದರಲ್ಲಿ ಡೌಟೇ ಇಲ್ಲ. ಕುಮಾರಸ್ವಾಮಿ ಅವರ ಜೊತೆಗೆ ತಾಳಮೇಳ ಚೆನ್ನಾಗಿ ಇಟ್ಕೊಂಡು ಹೋಗಲೇಬೇಕು ಅನ್ನೋದು ಫಸ್ಟ್ ಕಂಡೀಷನ್. ಕರ್ನಾಟಕ BJP ಏಕಾಂಗಿಯಾಗಿ ಎಲ್ಲವನ್ನ ಸಾಧಿಸುವ ಪರಿಸ್ಥಿತಿಯಲ್ಲಿಲ್ಲ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತು ಹೈಕಮಾಂಡ್ಗೆ. ಆದರೆ ನಾಯಕತ್ವ ಅಂತ ಬಂದಾಗ ದೊಡ್ಡ ಪ್ರಯೋಗವನ್ನ ಏಕಾಏಕಿ ಮಾಡೋ ಮನಸ್ಸಿಲ್ಲದಂತೆ ಕಾಣಿಸ್ತಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಕ್ಲಿಯರ್ ಉತ್ತರ ಸಿಗಬೇಕು. ಸೊ ಅಪಸ್ವರ ಎತ್ತವ್ರಿಗೆಲ್ಲರಿಗೂ ಕೂಡ ಸ್ವತಃ ಮೋದಿಯವರೇ ಈ ಕಾರ್ಯಕ್ರಮದ ಮೂಲಕ ಒಂದು ಖಡಕ್ ಉತ್ತರ ಕೊಟ್ಟಂಗೆ ಕಾಣಿಸ್ತಾ ಇದೆ. ಈಗಿನ ಪರಿಸ್ಥಿತಿಯಲ್ಲಿ ಅಶೋಕ್ ಮತ್ತು ವಿಜಯೇಂದ್ರ ಅವ್ರನ್ನ ಆಸ್ it is continue ಮಾಡೋದು, ಕೋರ್ ಕಮಿಟಿಯಲ್ಲಿ ಬದಲಾವಣೆ ಮಾಡೋದು ಮತ್ತು ಆಯಕಟ್ಟಿನ ಜಾಗಗಳಲ್ಲಿ ಬೇರೆ ಅವರ ವಿರೋಧಿ ಬಣದವ್ರನ್ನೂ ಇಟ್ಟು ಬ್ಯಾಲೆನ್ಸ್ ಮಾಡೋದು. ಆದರೆ ಈ ಯಡಿಯೂರಪ್ಪ ಅಥವಾ ವಿಜಯೇಂದ್ರ ಅವ್ರನ್ನ ಕಂಪ್ಲೀಟಾಗಿ ಕಡೆಗಣಿಸೋದಿಲ್ಲ. ಹಾಗಂತ ಅವ್ರಿಗೆ 100% ಎಲ್ಲ ಸ್ವಾತಂತ್ರ್ಯ ಅನ್ನೋ ರೀತಿಯಲ್ಲೂ ಕೊಡದೆ ಈ ಎಲೆಕ್ಷನ್ ಅನ್ನ ಸರಿದೂಗಿಸಿಕೊಂಡು ಹೋಗುವಂತಹ ಪ್ಲಾನ್ ಅಮಿತ್ ಶಾ ಅವ್ರದ್ದಿದ್ದಂಗಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.